ಅಮೋಘ್ ಭಾನುಗೆ ಒಂದು ಜಾಬ್ ಆಫರ್ ಕೊಟ್ಟಿದ್ದ. ಭಾನು, ನಂದೊಂದು ಕಂಡೀಷನ್ ಇದೆ ಅಂತ ಅವನು ಹೇಳಿದಾಗ ಭಾನು ಏನು ಅನ್ನೋ ಹಾಗೆ ಅವನನ್ನೇ ನೋಡಿದ್ಲು. ಆಗ ಅವನು, ನೀನು ಶ್ರೀ ಮೇಲೆ ಯಾವಾಗ್ಲೂ ಒಂದು ಕಣ್ಣಿಡ್ಬೇಕು, ಯಾರಾದ್ರೂ ಅವಳ ಹತ್ರ ಕ್ಲೋಸ್ ಆಗೋದಕ್ಕೆ ಟ್ರೈ ಮಾಡಿದ್ರೆ ಅವಳಿಗೆ ತೊಂದರೆ ಆಗ್ತಿದೆ ಅನ್ನೋ ಸುಳಿವು ಸಿಕ್ಕರೆ ನನಗೆ ಇಮ್ಮಿಡಿಯೇಟ್ ಆಗಿ ಇನ್ಫಾರ್ಮ್ ಮಾಡಬೇಕು ಅಂದ. ಅದಕ್ಕೆ ಭಾನು ಎಕ್ಸೈಟ್ ಆಗಿ, ಓಕೆ ಬಾಸ್, ನೀವು ಹೇಳ್ದಾಗೆ ಕೇಳ್ತೀನಿ ಅಂದ್ಲು. ಇನ್ನೊಂದ್ ಕಡೆ ಚಕ್ರವರ್ತಿ ಫ್ಯಾಮಿಲಿಲಿ ರುಕ್ಮಿಣಿ ದೇವಿ ಒಂದು ಸೀಕ್ರೆಟ್ ಎಮರ್ಜೆನ್ಸಿ ಮೀಟಿಂಗ್ ಕರೆದಿದ್ರು. ಅಲ್ಲಿ ಶ್ರೀಲೀಲಾ ಮತ್ತೆ ಅವಳ ಫ್ಯಾಮಿಲಿ ಬಿಟ್ಟು ಬೇರೆ ಎಲ್ಲರೂ ಪ್ರೆಸೆಂಟ್ ಇದ್ರು. ಚಕ್ರವರ್ತಿ ಗ್ರೂಪ್ಸಿನ ಶೇರ್ಸ್ ಎಲ್ಲ ಶ್ರೀಲೀಲಾ ಕೈಗೆ ಸಿಕ್ಕಾಗಿಂದ ರುಕ್ಮಿಣಿ ದೇವಿ ಅಂತೂ ಸರಿಯಾಗಿ ನಿದ್ದೆ ಕೂಡ ಮಾಡ್ತಿರ್ಲಿಲ್ಲ. ಅವರೆಲ್ಲರ ಕಡೆನೂ ನೋಡ್ತಾ ಸೀರಿಯಸ್ ಆಗಿ, ನಮ್ಮ ಫ್ಯೂಚರ್ಗೆ ಸಂಬಂಧಪಟ್ಟಿದ್ದ ಇಂಪಾರ್ಟೆಂಟ್ ವಿಷಯನ ಡಿಸ್ಕಸ್ ಮಾಡೋದಕ್ಕೆ ಅಂತ ನಿಮ್ಮನ್ನೆಲ್ಲ ಇಲ್ಲಿ ಕರೆಸಿದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಚಕ್ರವರ್ತಿ ಗ್ರೂಪ್ಸ್ನ ಮ್ಯಾಕ್ಸಿಮಮ್ ಶೇರ್ಸ್ ಈಗ ಲೀಲಾ ಹತ್ರ ಇದೆ. ಅದನ್ನ ಆದಷ್ಟು ಬೇಗ ನಾವು ವಾಪಸ್ ತಗೋಬೇಕು. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಕೇಳಿದ್ಲು. ಅದಕ್ಕೆ ಪ್ರೀತಮ್ ಸಡನ್ ಆಗಿ, ಹೌದಜ್ಜಿ, ಲೀಲಾ ಇನ್ನೂ ಚಿಕ್ಕವಳು, ಅವಳಿಗೆ ಚಕ್ರವರ್ತಿ ಗ್ರೂಪ್ಸ್ ಅಂತ ದೊಡ್ಡ ಕಂಪ್ನಿನ ಹ್ಯಾಂಡಲ್ ಮಾಡೋ ಅಷ್ಟು ಎಬಿಲಿಟಿ ಇಲ್ಲ ಅಂದ. ಪ್ರೀತಮ್ ಮಾತ್ಗೆ ಮನೆಯವರೆಲ್ಲ ಅಗ್ರಿ ಆದ್ರು. ಅವ್ರಿಗೂ ಶ್ರೀಲೀಲಾಗೆ ಕಂಟ್ರೋಲಿಂಗ್ ಶೇರ್ ಸಿಕ್ಕಿರೋದು ಸ್ವಲ್ಪನೂ ಇಷ್ಟ ಇರಲಿಲ್ಲ. ಸ್ವಲ್ಪ ಜನ ಅಂತೂ ಗುರುರಾಜ್ ಮತ್ತೆ ಶ್ರೀಲೀಲಾ ಇಬ್ರು ಕಾರ್ತಿಕ್ನ ತಮ್ಮ ಸೈಡ್ಗೆ ತಗೊಂಡು ಶೇರ್ಸ್ ಬರೋ ಹಾಗೆ ಮಾಡಿದ್ರ ಅಂತಾನು ಯೋಚನೆ ಮಾಡಿದ್ರು. ಏನೇ ಅಂದ್ರೂ ಈಗ ಶೇರ್ಸ್ ಎಲ್ಲ ಮನೆಯವ್ರ ಕೈಲೇ ಇತ್ತು. ಇನ್ನೇನಿದ್ರು ಅದನ್ನ ತಮ್ಮ ಕೈಗೆ ತಗೊಳ್ಳೋದಷ್ಟೇ ಬಾಕಿ. ಅಷ್ಟರಲ್ಲಿ ರುಕ್ಮಿಣಿ ದೇವಿ, ಈಗ ಅದೇ ಸಮಸ್ಯೆ ಆಗಿರೋದು, ನಿಮ್ಮಲ್ಲಿ ಯಾರ ಹತ್ರನಾದ್ರೂ ಶ್ರೀಲೀಲಾ ಕೈಯಿಂದ ಶೇರ್ಸ್ ವಾಪಸ್ ತಗೊಳ್ಳೋದಕ್ಕೆ ಐಡಿಯಾಗಳಿದ್ಯಾ ಅಂತ ಕೇಳಿದ್ರು. ಅದಕ್ಕೆ ಪ್ರೀತಮ್ ಮತ್ತೆ, ನನ್ನ ಹತ್ರ ಐಡಿಯಾ ಇದೆ ಜಿ ಅಂತ ಹೇಳ್ದ. ರುಕ್ಮಿಣಿ ದೇವಿಗೆ ಮೊಮ್ಮಗನ್ ನೋಡಿ ತುಂಬಾ ಪ್ರೌಡ್ ಫೀಲ್ ಆಯ್ತು. ಅವ್ರ ಖುಷಿಯಿಂದ, ಹಾ ಹೇಳು ಪ್ರೀತು, ಏನದ ಐಡಿಯಾ ಅಂತ ಎಕ್ಸೈಟ್ ಆಗಿ ಕೇಳಿದ್ರು. ಪ್ರೀತಮ್, ಅಜಯ್, ನೀವು ಲೀಲಾ ಹತ್ರ ಆದಷ್ಟು ನೈಸಾಗಿ ಮಾತಾಡಿ ಶೇರ್ಸ್ ಎಲ್ಲ ವಾಪಸ್ ಕೊಡೋದಕ್ಕೆ ಕೇಳ್ಬಿಡಿ ಅಂದ. ಅದನ್ನ ಕೇಳಿದ ರುಕ್ಮಿಣಿ ದೇವಿ ಬೇಜಾರ್ ಮಾಡ್ಕೋತಾ, ಇದರಿಂದ ಏನು ಉಪಯೋಗ ಪ್ರೀತು, ಹೀಗೆಲ್ಲ ಮಾಡಿದ್ರೆ ಹೆಚ್ಚು ಅಂದ್ರೆ ಅವಳು 10% ಶೇರ್ಸ್ನ ಕೊಡ್ಬೋದು ಅಷ್ಟೇ, ಆಗ್ಲೂ ಅವಳ ಹತ್ರ ಇನ್ನೂ 50% ಉಳಿಯುತ್ತಲ್ಲ ಅಂದ್ರು. ಪ್ರೀತಮ್ ಕ್ರೂರವಾಗಿ ಸ್ಮೈಲ್ ಮಾಡ್ತಾ, ಮಾಡ್ಲಿ ಬಿಡಜ್ಜಿ, ನಮ್ ಪ್ಲಾನ್ ಇಲ್ಲಿಗೆ ನಿಲ್ಲಲ್ಲ, ಅವಳು ಹಾಗೆ ಪೇಪರ್ ವರ್ಕ್ ಕಂಪ್ಲೀಟ್ ಮಾಡ್ಬೇಕಿದ್ರೆ ನಾವು ಡಾಕ್ಯುಮೆಂಟ್ ಚೇಂಜ್ ಮಾಡ್ಬಿಡೋಣ, ಆಗ 10% ಬದಲಿಗೆ ಪೂರ್ತಿ 60% ಶೇರ್ಸನ್ನ ಅವಳಿಂದ ಕಿತ್ಕೋಬೋದು ಅಂದ. ಪ್ರೀತಮ್ ಮಾತ್ ಕೇಳಿ ಮನೆಯವರೆಲ್ಲರೂ ಬೆಚ್ಚಿಬಿದ್ರು. ಅವ್ರಿಗೆ ಪ್ರೀತಮ್ ಎಷ್ಟು ಡೇಂಜರಸ್ ಅಂತ ಗೊತ್ತಾಗಿತ್ತು. ಆದ್ರೆ ಅವನ್ ಪ್ಲಾನ್ ಅವ್ರಿಗೆ ಸರಿ ಅಂತನೂ ಅನಿಸ್ತಿತ್ತು. ಹಾಗಾಗಿ ರುಕ್ಮಿಣಿ ದೇವಿನೂ ಅದಕ್ಕೆ ಸೇರಿ ಮನೆಯವರೆಲ್ಲ ಈ ಐಡಿಯಾನ ಒಪ್ಪಿದ್ರು. ಇನ್ನೊಂದ್ ಕಡೆ ರಾತ್ರಿ 9 ಗಂಟೆ ಆಯ್ತು. ಆದ್ರೂ ಅಮೋಘ್ ಪತ್ತೆನೇ ಇರ್ಲಿಲ್ಲ. ಅವಳಷ್ಟು ಫೋನ್ ಮಾಡಿದ್ರು ಅಮೋಘ್ ರಿಟರ್ನ್ ಒಂದು ಕಾಲು ಮಾಡಿರಲಿಲ್ಲ. ಅವಾಗಿಂದ ಕೋಪದಲ್ಲಿದ್ದ ಶ್ರೀಲೀಲಾಗೆ ಈಗ ಇದ್ದಕ್ಕಿದ್ದ ಹಾಗೆ ಗಾಬರಿ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಅಮೋಘ್ ಯಾಕೆ ಫೋನಿಗೆ ರೆಸ್ಪಾಂಡ್ ಮಾಡ್ತಿಲ್ಲ, ಅವನಿಗೇನೂ ತೊಂದರೆ ಆಗಿಲ್ಲ ತಾನೆ ಅಂತ ಯೋಚಿಸ್ತಾ ಚಾರ್ಜ್ಗಿಟ್ಟಿದ್ದ ಫೋನ್ ತಗೊಂಡು ಮತ್ತೆ ಕಾಲ್ ಮಾಡೋಣ ಅಂತ ನೋಡಿದ್ಲು. ಆದ್ರೆ ಸ್ಕ್ರೀನಲ್ಲಿ ಅಮೋಘ್ ಕಳ್ಸಿರೋ ಮೆಸೇಜ್ ಬ್ಲಿಂಕ್ ಆಗ್ತಿರೋದು ನೋಡಿ ಲೀಲಾ, ಅರೆ ಅಮೋಘ್ ಯಾವಾಗ್ಲೂ ಮೆಸೇಜ್ ಮಾಡಿದಾನೆ, ನನ್ ಕೋಪದಲ್ಲಿ ನೋಡೇ ಇಲ್ವಲ್ಲ ಅಂತ ಹೇಳ್ತಾ ತಕ್ಷಣ ಮೆಸೇಜ್ ಓಪನ್ ಮಾಡಿ ನೋಡಿದ್ಲು. ಅಲ್ಲಿ ಅಮೋಘ್, ಸಾರಿ ಶ್ರೀ, ಒಂದು ಅರ್ಜೆಂಟ್ ಕೆಲ್ಸದ ಮೇಲೆ ಆಫೀಸಿಗೆ ಹೋಗ್ಬೇಕಾಯ್ತು, ನಾನು ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ನೀನು ಊಟ ಮಾಡಿ ಮಲಗು ಅಂತ ಮೆಸೇಜ್ ಕಳ್ಸಿದ್ದ. ಅದನ್ನ ನೋಡ್ತಿದ್ದ ಹಾಗೆ ಶ್ರೀಲೀಲಾಗೆ ಎಲ್ಲಿಲ್ಲದ ಕೋಪ ಬಂತು. ಅವಳು ಫೋನನ್ನ ಸೋಫಾ ಮೇಲೆ ಬಿಸಾಕಿದ್ಲು. ಮಾರನೇ ದಿನ ಅವಳ ಬರ್ಡೇ ಇತ್ತು. ಹಾಗಾಗಿ ಅಮೋಘ್ ಇವತ್ತು ಮಿಡ್ ನೈಟ್ ತನಕ ಸರ್ಪ್ರೈಸ್ ಗಿಫ್ಟ್ ಕೊಡ್ತಾನೇನೋ ಅಂತ ಅವಳು ಇಮ್ಯಾಜಿನ್ ಮಾಡ್ಕೊಂಡಿದ್ಲು. ಆದ್ರೆ ಅಮೋಘ್ ತಾನು ಬರೋದ್ ಲೇಟ್ ಆಗುತ್ತೆ, ಮಲ್ಕೋ ಅಂತ ಕಳ್ಸಿರೋ ಮೆಸೇಜ್ ನೋಡಿದ್ಮೇಲೆ ತನ್ನ ಬರ್ತ್ಡೇ ಇರೋದು ಅಮೋಘ್ಗೆ ನೆನಪೇ ಇಲ್ವಾ ಅಂತ ಅವಳಿಗೆ ಬೇಜಾರಾಯ್ತು. ಈಗ ಅವಳ ಕಣ್ಣಲ್ಲಿ ಕಣ್ಣೀರು ಧಾರಾಕಾರವಾಗಿ ಹರಿಯೋದಕ್ಕೆ ಸ್ಟಾರ್ಟ್ ಆಯ್ತು. ಕಟ್ಕೊಂಡಿರೋ ಹೆಂಡ್ತಿ ಹುಟ್ಟದಬ್ಬನೂ ನೆನಪಿಲ್ಲ ಅಂದ್ಮೇಲೆ ಮದುವೆ ಯಾಕೆ ಮಾಡ್ಕೋಬೇಕಿತ್ತು? ಈ ಗಂಡಸರ ಬುದ್ಧಿ ಎಲ್ಲ ಒಂದೇ, ಬರ್ಲಿ ಮಾಡ್ತೀನಿ, ಅವನ್ಗೆ ಇವತ್ತಿದೆ ಹಬ್ಬ ಅಂತ ತನ್ನಷ್ಟಕ್ಕೆ ತಾನು ಹೇಳ್ಕೊಂಡ್ಲು. ನಂತರ ಅವಳು ಊಟನೂ ಮಾಡದೆ ತನ್ನ ಬೆಡ್ರೂಮಿಗೆ ಹೋಗಿ ಹಾಸಿಗೆ ಮೇಲೆ ಬಿದ್ದು ದಿಂಬನ್ನ ತಪ್ಕೊಂಡು ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳು ಹಾಗೆ ಅಳ್ತಾ ಅಳ್ತಾ ಯಾವಾಗ ನಿದ್ದೆ ಹೋದ್ಲು ಅಂತ ಅವಳಿಗೆ ಗೊತ್ತಾಗ್ಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಇದ್ದಕ್ಕಿದ್ದ ಹಾಗೆ ಲೈಟ್ಸ್ ಎಲ್ಲ ಆಫ್ ಆಯ್ತು. AC off ಆಗ್ತಿದ್ದ ಹಾಗೆ ಸೆಕೆಯಿಂದ ಲೀಲಾಗೆ ಎಚ್ಚರ ಆಯ್ತು. ಕಣ್ಣು ಬಿಟ್ಟು ನೋಡಿದಾಗ ಇಡೀ ರೂಮ್ ಕತ್ಲೆ ಇರೋದು ನೋಡಿ ಒಂದು ಕ್ಷಣ ಅವಳಿಗೆ ಗಾಬರಿ ಆಯ್ತು. ಮೊಬೈಲ್ ಫ್ಲಾಶ್ ಲೈಟ್ ಆನ್ ಮಾಡೋಣ ಅಂತ ಬೆಡ್ ಮೇಲೆ ಮೊಬೈಲ್ನ ಹುಡ್ಕಾಡಿದ್ಲು. ಆದ್ರೆ ಮೊಬೈಲ್ನ ಕೋಪದಲ್ಲಿ ಲಿವಿಂಗ್ ರೂಮಲ್ಲಿ ಸೋಫಾ ಮೇಲೆ ಬಿಸಾಕ್ ಬಂದಿದ್ ನೆನಪಾಯ್ತು. ಅಯ್ಯೋ ದೇವ್ರೆ, ಇಷ್ಟೊಂದು ಕತ್ಲೆ ಆಗಿದೆ, ನಾನು ಯಾವಾಗ ನಿದ್ದೆ ಹೋದೆ, ಇವಾಗ ಟೈಮ್ ಎಷ್ಟು, ಒಂದೂ ಗೊತ್ತಾಗ್ತಿಲ್ವಲ್ಲ, ಅಮೋಘ್ ಏನಾದ್ರೂ ಬಂದಿರ್ಬೋದಾ ಅಂತ ಹೇಳ್ಕೊತಾ, ಅಮೋಘ್ ಅಮೋಘ್ ಪವರ್ ಹೋಗಿದೆ, ನಂಗೆ ಭಯ ಆಗ್ತಿದೆ, ಸ್ವಲ್ಪ ಇಲ್ಲಿ ಬರ್ತೀಯಾ ಅಂತ ಜೋರಾಗಿ ಕೂಗಿದ್ಲು. ಆ ನಿಶ್ಶಬ್ದವಾದ ವಾತಾವರಣದಲ್ಲಿ ಅವಳ ವಾಯ್ಸ್ ಅವಳಿಗೆ ಎಕೋ ಆಗ್ತಿತ್ತೆ ಹೊರತು ಅಮೋಘ್ನಿಂದ ಯಾವುದೇ ರಿಪ್ಲೈ ಬರ್ಲಿಲ್ಲ. ಅಂದ್ರೆ ಅಮೋಘ್ ಇನ್ನೂ ಬಂದಿಲ್ಲ ಅಂತಾಯ್ತು. ನಾನೀಗೇನ್ ಮಾಡ್ಲಿ? ಇಷ್ಟು ದೊಡ್ಡ ಮನೆನ ಅಮೋಘ್ ಯಾಕಾದ್ರೂ ಮಾಡಿದ್ನೋ ಅಂತ ನನಗೆ ಇವಾಗ ಅನಿಸ್ತಿದೆ. ಅಮೋಘ್ಗೆ ಮೊದಲು ಫೋನ್ ಮಾಡ್ಬೇಕು, ಆದ್ರೆ ಅದಕ್ಕೂ ಮೊದಲು ಫಸ್ಟು ಮೊಬೈಲ್ ಹುಡ್ಕೋಣ. ಆದ್ರೆ ಕತ್ಲೆಯಲ್ಲಿ ಲಿವಿಂಗ್ ರೂಮ್ ತನಕ ಹೇಗೆ ಹೋಗೋದು ಅಂತ ಯೋಚನೆ ಮಾಡಿದ್ಲು. ಆಗ ಅವಳಿಗೆ ಥಟ್ ಅಂತ ಬೆಡ್ ಲ್ಯಾಂಪ್ ಕೆಳಗಡೆ ಇದ್ದ ಚಿಕ್ಕ ಟೇಬಲ್ ಡ್ರಾಯರ್ ಒಳಗೆ ಕ್ಯಾಂಡಲ್ ಮತ್ತೆ ಮ್ಯಾಚ್ ಬಾಕ್ಸ್ ಇರೋದು ಜ್ಞಾಪಕ ಆಯ್ತು. ಅವಳು ತಕ್ಷಣ ಕಷ್ಟ ಪಡ್ಕೊಂಡು ಕತ್ಲೆಯಲ್ಲೇ ಆ ಟೇಬಲ್ನ ಹುಡುಕಿ ಕ್ಯಾಂಡಲ್ ಎತ್ಕೊಂಡು ಅದನ್ನು ಹಚ್ಚಿದ್ಲು. ಈಗ ರೂಮಲ್ಲಿ ಬೆಳಕು ಕ್ಲಿಯರ್ ಆಗಿ ಕಾಣಿಸ್ತಿತ್ತು. ಶ್ರೀಲೀಲಾ ಉಫ್ ಅಂತ ನಿಟ್ಟುಸಿರು ಬಿಟ್ಟು ಕ್ಯಾಂಡಲ್ ಹಿಡ್ಕೊಂಡು ಲಿವಿಂಗ್ ರೂಮ್ ಕಡೆ ಹೋದ್ಲು. ಅವಳು ನಿಧಾನವಾಗಿ ಮೆಟ್ಲಿಳಿತಾ ಹೋಗ್ತಿರ್ಬೇಕಾರೆ ಇದ್ದಕ್ಕಿದ್ದ ಹಾಗೆ ಚಲ್ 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 ಅಂತ ಒಂದ್ ರೀತಿ ಗೆಜ್ಜೆ ಶಬ್ದ ಬಂದಂಗಾಯ್ತು. ಅದನ್ನ ಕೇಳಿ ಅವಳು ಬೆಚ್ಚಬಿದ್ಲು. ಓ ಮೈ ಗಾಡ್, ಏನಿದು? ಇಷ್ಟೊತ್ತಿನ ರಾತ್ರಿಲಿ ಗೆಜ್ಜೆ ಶಬ್ದ ಕೇಳಿಸ್ತಿದೆ. ಈ ಮನೇಲಿ ಏನಾದ್ರೂ ದೆವ್ವ ಗಿವ್ವ ಇದೆಯಾ, ಅಥವಾ ಅಮೋಘ್ ನನ್ನನ್ನ ಹೆದರ್ಸೋದಕ್ಕೆ ಹೀಗೆಲ್ಲ ಮಾಡ್ತಿರ್ಬೋದಾ ಅಂತ ಯೋಚಿಸ್ತಾ ಧೈರ್ಯ ತಂದ್ಕೊಂಡು, ಅಮೋಘ್ ಸ್ಟಾಪ್ this nonsense, ಈ ತರ ಎಲ್ಲ ಹೆದರ್ಸೋದು ನನಗಿಷ್ಟ ಆಗಲ್ಲ, ಸುಮ್ಮನೆ ಲೈಟ್ ಆನ್ ಮಾಡಿ ಎದುರ್ಗ್ ಬಾ ಅಂದ್ಲು. ಆದ್ರೆ ಈಗ್ಲೂ ಅಮೋಘಿಂದ ಯಾವುದೇ ರಿಯಾಕ್ಷನ್ ಬರ್ಲಿಲ್ಲ. ಶ್ರೀಲೀಲಾ ಗಾಬ್ರಿಯಿಂದ ಈಗ ಬೆವರೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆ ಗೆಜ್ಜೆ ಶಬ್ದ ಲಿವಿಂಗ್ ರೂಮಿಂದನೇ ಬರ್ತಿತ್ತು. ಅದು ಗೊತ್ತಾದ್ಮೇಲೆ ಅವಳಿಗೆ ಇನ್ನೂ ಭಯ ಆಯ್ತು. ಅವಳಿಗೀಗ ಅಲ್ಲಿ ಹೋಗೋದಕ್ಕೂ ಹೆದರಿಕೆ ಆಗ್ತಿತ್ತು. ಆದ್ರೂ ಅವಳು ಕೊನೆಗೂ ಹೇಗೋ ಬಂಡ ಧೈರ್ಯ ಮಾಡಿ ಲಿವಿಂಗ್ ರೂಮ್ ತನಕ ಬಂದ್ಲು. ಸೋಫಾ ಮೇಲೆ ಬಿದ್ದಿದ್ದ ಮೊಬೈಲ್ ಕಾಣ್ತಿದ್ದ ಹಾಗೆ ಇಮಿಡಿಯೇಟ್ ಆಗಿ ಆ ಫೋನ್ ತಗೊಂಡ್ಲು. ನಂತರ ಅವಳು, ಈ ಅಮೋಘ್ ಎಲ್ಲಿದ್ದಾನೆ ಅಂತ ಫಸ್ಟ್ ಕೇಳ್ತೀನಿ, ಇಡಿಯಟ್, ಮೊದ್ಲು ಈ ಮನೆ ಖಾಲಿ ಮಾಡಿ ಒಂದು ಸಿಂಗಲ್ ಬೆಡ್ರೂಮ್ ಇರೋ ಮನೆ ಮಾಡು ಸಾಕು ಅಂತೀನಿ ಅಂತ ಹೇಳ್ತಾ ಫೋನ್ ಆನ್ ಮಾಡಿದ್ಲು. ಸ್ಕ್ರೀನಲ್ಲಿ ರಾತ್ರಿ ಎಕ್ಸಾಕ್ಟ್ ಆಗಿ 12 ಗಂಟೆ ಅಂತ ಟೈಮ್ ತೋರಿಸ್ತಿತ್ತು. ಅಷ್ಟರಲ್ಲಿ ಇದ್ದಕ್ಕಿದ್ದ ಹಾಗೆ ಎಲ್ಲಾ ಲೈಟ್ಸ್ಗಳು ಆನ್ ಆಯ್ತು. ಸಡನ್ ಆಗಿ ಲೈಟ್ಸ್ ಆನ್ ಆಗಿದ್ ನೋಡಿ ಶ್ರೀಲೀಲಾ ಮತ್ತೆ ಬೆಚ್ಚಬಿದ್ಲು.
ಈಗ ಇಡೀ ಲಿವಿಂಗ್ ರೂಮ್ ನೋಡಿ ಶ್ರೀಲೀಲಾಳ ಕಣ್ಣುಗಳು ಒಂದು ಕ್ಷಣ ಅರಳ್ಬಿಟ್ವು. ಯಾಕಂದ್ರೆ ಎಂಟೈರ್ ಲಿವಿಂಗ್ ರೂಮ್ನ ತುಂಬಾ ಬ್ಯೂಟಿಫುಲ್ ಆಗಿ ಡೆಕೋರೇಟ್ ಮಾಡಲಾಗಿತ್ತು. ಎಲ್ಲಿ ನೋಡೋದ್ರಲ್ಲಿ ಬಣ್ಣ ಬಣ್ಣದ ಹೂವಿನ ತೋರಣಗಳು, ಮಿನುಗ್ತಾ ಇರೋ ಸೀರಿಯಲ್ ಲೈಟ್ಸ್, ವಾವ್, ಕಣ್ಣಿಗೆ ಹಬ್ಬದ ತರ ಕಾಣಿಸ್ತಿತ್ತು. ಅಷ್ಟಲ್ಲಿ ಅವಳ ಕಾಲ್ ಕೆಳಗೆ ಗೆಜ್ಜೆ ಶಬ್ದ ಬರೋದ್ ಕೇಳಿಸ್ತು. ಅವಳ ತಕ್ಷಣ ಕೆಳಗ್ ನೋಡಿದಾಗ ಅಲ್ಲೊಂದು ಬಿಳಿ ಬಣ್ಣದ ಮುದ್ದಾದ ನಾಯಿ ಮರಿ ಬಾಲ ಅಲ್ಲಾಡಿಸ್ತಾ ಅವಳ ಮೇಲೆ ನೆಗೆಯೋದಕ್ ನೋಡ್ತಿತ್ತು. ಅದ್ರ ಬಾಯಲ್ಲಿ ಒಂದು ಚಿಕ್ಕ ಬಾಸ್ಕೆಟ್ನ ಕಚ್ಕೊಂಡಿತ್ತು. ಆ ನಾಯಿ ಮರಿ ನೋಡ್ತಿದ್ದ ಹಾಗೆ ಅವಳ ಆತಂಕ, ಭಯ ಎಲ್ಲ ಹೋಗಿ ಮುಖದಲ್ಲಿ ನಗು ಕಾಣಿಸ್ಕೊತು. ಅಯ್ಯೋ, ಎಷ್ಟ್ ಕ್ಯೂಟ್ ಆಗಿದೆ ಈ ನಾಯಿ ಮರಿ, ಓ ಮೈ ಗಾಡ್ ಅಂತ ಹೇಳ್ತಾ ಅದನ್ನ ಎತ್ಕೊಂಡು ಮುತ್ಕೊಟ್ಲು. ಆ ನಾಯಿ ಮರಿ ಕುತ್ತಿಗೆಯಲ್ಲಿ ಗೆಜ್ಜೆ ಕಟ್ಟಿರೋ ಒಂದು ಬೆಲ್ಟ್ ಇತ್ತು. ಅದನ್ನ ನೋಡಿ, ಅಂದ್ರೆ ಅವಾಗಿಂದ ಗೆಜ್ಜೆ ಶಬ್ದ ಬರ್ತಾ ಇದ್ದಿದ್ದು ಇದರಿಂದಾನೇನಾ ಅಂತ ಅನ್ಕೋತಾ ಕೆಳಗಡೆ ಇದ್ದ ಚಿಕ್ಕ ಬಾಸ್ಕೆಟ್ ಅನ್ನ ಕೈಗೆ ಎತ್ಕೊಂಡು ಅದನ್ನ ಓಪನ್ ಮಾಡಿದ್ಲು. ಅದ್ರೊಳಗೆ ಒಂದ್ ಚೀಟಿಯಲ್ಲಿ wish you happy birthday my sweet love ಅಂತಿತ್ತು. ಅದನ್ನ ನೋಡಿ ಅವಳ ತುಟಿ ಅಂಚಲ್ ನಗು ಮೂಡ್ತು. ಬ್ಯಾಸ್ಕೆಟ್ ಒಳಗೆ ಒಂದು ಚಿಕ್ಕ ಬಾಕ್ಸ್ ಇತ್ತು. ಆ ಬಾಕ್ಸ್ ಅನ್ನ ಸ್ಲೋ ಆಗಿ ಓಪನ್ ಮಾಡಿದ್ಲು. ಅದರಲ್ಲಿ ಬ್ಲೂ ಡೈಮಂಡ್ ಇರೋ ಒಂದು ಬ್ಯೂಟಿಫುಲ್ ಗೋಲ್ಡ್ ರಿಂಗ್ ಇರೋದ್ ನೋಡಿ ಖುಷಿಯಿಂದ ಅವಳ ಕಣ್ಗಳು ಅರಳ್ಬಿಟ್ವು. Wow, it's so beautiful. ಅಷ್ಟರಲ್ಲಿ ಅವಳ ಹಿಂದಿಂದ, ನನ್ನ ಪ್ರೀತಿಯ ಹೆಂಡತಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ಹ್ಯಾಪಿ ಬರ್ಡೇ ಡಾರ್ಲಿಂಗ್ ಅಂತ ಹೇಳ್ತಾ ಅಮೋಘ್ ಅವಳ ಹತ್ರ ಬಂದ. ಅವಳು ಶಾಕಿಂದ ಹಿಂದೆ ತಿರುಗಿ ನೋಡಿದ್ಲು. You idiot, ನನ್ ಬರ್ಡೇ ಇರೋದು ಗೊತ್ತು ಅಂತ ನನಗ್ ಮೊದ್ಲೇ ಯಾಕೆ ಹೇಳಲಿಲ್ಲ? ನಾನ್ ನಿನ್ ಮೇಲೆ ಎಷ್ಟು ಕೋಪ ಮಾಡ್ಕೊಂಡಿದ್ದೆ ಗೊತ್ತಾ? ಈ ಅರೇಂಜ್ಮೆಂಟ್ಸ್ ಎಲ್ಲ ನೀನ್ ಯಾವಾಗ ಮಾಡ್ದೆ ಅಂತ ಕೇಳಿದ್ಲು. ಅಮೋಘ್ ನಗ್ತಾ, ನಿನಗಿಷ್ಟ ಆಯ್ತಾ ಅಂತ ಅವಳು ಕೆನ್ನೆ ಸವರ್ ಕೇಳ್ದ. ಶ್ರೀಲೀಲಾ, ಅಫ್ಕೋರ್ಸ್ ನಂಗೆ ತುಂಬಾ ಇಷ್ಟ ಆಯ್ತು, ಅಂಡ್ ಎಸ್ಪೆಷಲಿ ಈ ನಾಯಿ ಮರಿ ಎಷ್ಟು ಕ್ಯೂಟ್ ಆಗಿದೆ ಇದು, I love it ಅಂತ ನಾಯಿ ಮರಿಗೆ ಮುತ್ತು ಕೊಡ್ತಾ ನಂತರ ಅವಳು ಬಾಕ್ಸಲ್ಲಿದ್ದ ರಿಂಗ್ ತೋರಿಸ್ತಾ, ಅಮೋಘ್, ಇದು ಬ್ಲೂ ಡೈಮಂಡ್ ತಾನೆ? ನನಗ್ ತಿಳಿದ ಮಟ್ಟಿಗೆ ಇಡೀ ಪ್ರಪಂಚದಲ್ಲಿ ಕಾಸ್ಟ್ಲಿಯೆಸ್ಟ್ ಡೈಮಂಡ್ ಇದು. ನೀನಿದನ್ ಹೇಗ್ ತಗೊಂಬಂದೆ? ಇಷ್ಟಕ್ಕೂ ನನಗೆ ಬ್ಲೂ ಡೈಮಂಡ್ ಇಷ್ಟ ಅಂತ ನಿನಗೆ ಹೇಗೆ ಗೊತ್ತಾಯ್ತು ಅಂತ ಕೇಳಿದ್ಲು. ಅದಕ್ಕೆ ಅಮೋಘ್, ನನ್ನ ಹೆಂಡತಿ ಏನ್ ಇಷ್ಟಪಡ್ತಾಳೆ ಅಂತ ನನಗ್ ಗೊತ್ತಿಲ್ವಾ? ನಿನಗೆ ಪೆಟ್ಸು ಈ ಬ್ಲೂ ಡೈಮಂಡ್ ಕಂಡ್ರೆ ತುಂಬಾ ಇಷ್ಟ ಅಂತ ನಂಗೆ ಮೊದಲೇ ಗೊತ್ತಿತ್ತು, ಅದಕ್ಕೆ ತಗೊಬಂದೆ ಅಂತ ಹೇಳ್ತಾ ಆ ಡೈಮಂಡ್ ರಿಂಗನ್ನ ಅವಳ ಕೈ ಬೆರಳಿಗೆ ಹಾಕ್ದ. ನಂತರ ಅವನು, ಇಷ್ಟಕ್ಕೆ ಎಲ್ಲಿ ಮುಗ್ದಿದೆ, ಕಮಾನ್ ಅಂತ ಹೇಳ್ತಾ ಅವಳನ್ನ ಟೆರೆಸ್ ಮೇಲೆ ಕರ್ಕೊಂಡು ಹೋದ. ಅಲ್ಲಿ ಬ್ಯೂಟಿಫುಲ್ ಆಗಿ ಡೆಕೋರೇಟ್ ಮಾಡಿದ್ದ ಒಂದು ಟೇಬಲ್ ಮೇಲೆ ಎರಡು ಚೇರ್ಗಳು ಕಾಣಿಸ್ತು. ಟೇಬಲ್ ಮೇಲೆ ಡಿನ್ನರ್ ರೆಡಿ ಇತ್ತು, ಆದ್ರೆ ಪಕ್ಕದಲ್ಲಿ ಕೇಕ್ ಕೂಡ ಇತ್ತು. ಶ್ರೀಲೀಲಾಗೆ ಅದನ್ನೆಲ್ಲ ನೋಡಿ ಖುಷಿ ತಡೆಯೋದಕ್ಕಾಗ್ಲಿಲ್ಲ. ಅವಳು ಮತ್ತೆ ಅಮೋಘನ್ನ ತಪ್ಕೊಂಡು, I love you Amogh, ನಾನಂತೂ ಇವತ್ತಿನ ದಿನನ ಯಾವತ್ತೂ ಮರೆಯೋದಿಲ್ಲ, ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, probably one of my best birthdays ಅಂತ ಹೇಳಿ ಅವನ ಕೆನ್ನೆಗೆ ಗಟ್ಟಿಯಾಗಿ ಮುತ್ತಿಟ್ಲು. ಅಮೋಘ್ ಮುಗುಳ್ನಕ್ಕು ಅವಳ ಹಣೆಗೆ ಮುತ್ತಿಟ್ಟು, I love you too Shri, ಬಾ ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಅವಳನ್ನ ಕರ್ಕೊಂಡು ಹೋದ. ಅವರಿಬ್ರು ಅಲ್ಲಿಂದ ಹೊರಡೋವರೆಗೆ ಅಮೋಘ್ಗೆ ಒಂದ್ ಫೋನ್ ಕಾಲ್ ಬಂತು. ಅಮೋಘ್ ಅದನ್ನ ಕೇಳಿ ಮುಖ ಡಲ್ ಮಾಡ್ಕೊಂಡ. ಅವನದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅಮೋಘ್ ಆಫೀಸಿಂದ ಅರ್ಜೆಂಟ್ ಕಾಲ್ ಬಂದಿದೆ ಅಂತ ಶ್ರೀಲೀಲಾಗ್ ಹೇಳಿ ಸೀದಾ Arasu ಮೀಡಿಯಾ ಆಫೀಸಿಗೆ ಹೊರಟ. ಅಮೋಘ್ ಆಫೀಸಿಗೆ ಹೋಗ್ತಿದ್ದ ಹಾಗೆ ಭಾವನಾ ಸೀರಿಯಸ್ ಆಗಿ, ಇವತ್ತು ಬೆಳಗ್ಗೆಯಿಂದ ನಮ್ಮ ಕಂಪ್ನಿ ಶೇರ್ಸ್ 20% ಡ್ರಾಪ್ ಆಗಿದೆ ಸರ್ ಅಂತ ರಿಪೋರ್ಟ್ ಮಾಡಿದ್ದು. ಶೇರ್ಸ್ ಡ್ರಾಪ್ ಆಗೋದಕ್ಕೇನ್ ಕಾರಣ? ಅದ್ರ ಹಿಂದೆ ಯಾರಿದ್ದಾರೆ ಅಂತ ಅಮೋಘ್ ಕಂಡು ಹಿಡಿತಾನ? ಚಕ್ರವರ್ತಿ ಫ್ಯಾಮಿಲಿ ಮೋಸದಿಂದ ಲೀಲಾ ಹತ್ರ ಇರೋ ಶೇರ್ಸ್ನ ತಗೋತಾರ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.